ಹಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ HEMA PATIL MATHS ACADEMYಗೆ ಸ್ವಾಗತ. ಇವತ್ತು ನಾನು ಒಂಬತ್ತನೇ ತರಗತಿ ಭಾಗ ಒಂದರಲ್ಲಿ, ಅದರಲ್ಲಿ ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿ, ಇದು ಬಹಳ ಈಸಿ ಟಾಪಿಕ್ ಕೂಡ. ಈ ಒಂದು ಅಧ್ಯಾಯದ ಬಗ್ಗೆ ಇವತ್ತು ಚರ್ಚೆಯನ್ನು ಮಾಡೋಣ. ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ನಿಮಗೆಲ್ಲರಿಗೂ ಅಂಕಿಗಳು, ಅಂಕಿಗಳಂದರೆ ಸೊನ್ನೆಯಿಂದ ಒಂಬತ್ತರವರೆಗಿನ ಅಂಕಿಗಳು. ಅದಕ್ಕೆ ನಾವು ದಶಮಾನ ಪದ್ಧತಿಯನ್ನು ಬಳಸಿ ಹಲವಾರು ಸಂಖ್ಯೆಗಳನ್ನು ಮಾಡುತ್ತೇವೆ. ಹೇಗೆ? ಹತ್ತು, ಇಪ್ಪತ್ತೈದು, ನೂರ ಐದು ಈ ಥರ. ಅಥವಾ ಹಿಂದೂ ಅರೇಬಿಕ್ ಸಂಖ್ಯಾ ಪದ್ಧತಿ ಅಂತಲೂ ಕೂಡ ಈ ಸೊನ್ನೆಯಿಂದ ಒಂಬತ್ತರವರೆಗೆ ಅಂಕಿಗಳನ್ನು ನಾವು ಹೇಳುತ್ತೇವೆ. ಈಗ ಈಗಾಗಲೇ ನಮ್ಗೆ ತಿಳಿದಿರುವ ಹಾಗೆ ಸರಿ ಅಥವಾ ಸಮ ಸಂಖ್ಯೆಗಳು ಅಂದರೆ ಯಾವುದು? ಯಾವ ಅಂಕಿ ಅಥವಾ ಯಾವ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಎರಡು, ನಾಲ್ಕು, ಆರು, ಎಂಟು ಮತ್ತು ಸೊನ್ನೆ ಬರುತ್ತದೆ, ಆ ಸಂಖ್ಯೆಗಳನ್ನು ನಾವು ಸರಿ ಸಂಖ್ಯೆ ಅಥವಾ ಸಮ ಸಂಖ್ಯೆ ಅಂತ ಹೇಳ್ತೀವಿ. ಉದಾಹರಣೆಗೆ ಈಗ ಇಪ್ಪತ್ನಾಲ್ಕು ಆಗಿರ್ಬೋದು, ಅಥವಾ ಮೂವತ್ತಾರು, ಅಥವಾ ನೂರ ಎಂಟು, ಈ ಸಂಖ್ಯೆಗಳಿಗೆ ನಾವು ಸರಿ ಸಂಖ್ಯೆ ಅಂತ ಹೇಳ್ತೀವಿ. ಈಗ ಬೆಸ ಸಂಖ್ಯೆ ಅಂತಂದರೆ ಬಿಡಿ ಸ್ಥಾನದಲ್ಲಿ ಒಂದು, ಮೂರು, ಐದು, ಏಳು, ಒಂಬತ್ತು ಇವು ಸಂಖ್ಯೆಗಳು ಬಂದರೆ ಅವು ಬೆಸ ಸಂಖ್ಯೆಗಳು. ಅಂದರೆ ಸಪೋಸ್ ಹದಿನೈದು ಆಗಿರ್ಬೋದು, ಹದಿನೇಳು, ಇಪ್ಪತ್ತ್ಮೂರು, ಇವೆಲ್ಲ ಬೆಸ ಸಂಖ್ಯೆಗಳು. ಇವುಗಳನ್ನು ನಾವು ಪ್ರೈಮರಿಯಲ್ಲಿ ಕೂಡ ಕಲ್ತಿದ್ದೇವೆ. ಈಗ ಮುಂದೆ ಹೋಗೋಣ. ನಾವು ಕೆಲವು ಸಂಖ್ಯೆಗಳ ಗಣಗಳ ಬಗ್ಗೆ ಕೂಡ ನಾವು ಇಲ್ಲಿ ನೋಡೋಣ. ಅಂದರೆ ಸ್ವಾಭಾವಿಕ ಸಂಖ್ಯೆಗಳು, ಯಾವ ಸಂಖ್ಯೆಗಳು? ಎಣಿಕೆ ಸಂಖ್ಯೆಗಳನ್ನು ನಾವು ಏನಂತ ಹೇಳ್ತೇವೆ? ಸ್ವಾಭಾವಿಕ ಸಂಖ್ಯೆಗಳು. ಅದನ್ನು ನ್ಯಾಚುರಲ್ ನಂಬರ್ಸ್ ಅಂತ ಕೂಡ ಕರಿತೇವೆ. ಯಾವ ಸಂಖ್ಯೆಗಳನ್ನು ಎಣಿಸ್ಲಿಕ್ಕೆ ಶುರು ಮಾಡ್ತೇವೆ ಅಂದರೆ ಒಂದರಿಂದ ಶುರು ಮಾಡ್ತೇವೆ ನಾವು. ಆದ್ದರಿಂದ ಎನ್ ಎಂಬ ಗಣದಿಂದ ನಾವು ಅದನ್ನು ಸೂಚಿಸ್ತೇವೆ. ಒಂದು, ಎರಡು, ಮೂರು, ನಾಲ್ಕು ಈ ಮುಂದೆ ಇಂತಹ ಸಂಖ್ಯೆಗಳಿಗೆ ಇದು ಒಂದು ಅಪರಿಮಿತ ಗಣ ಆಗಿರ್ತದೆ. ಆದ್ದರಿಂದ ಇದು ಸ್ವಾಭಾವಿಕ ಸಂಖ್ಯೆಗಳಂತ ಹೇಳ್ತೇವೆ. ಒಂದರಿಂದ ಶುರು ಆಗುವ ಸಂಖ್ಯೆಗಳು. ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಅಂತ ಹೇಳಿದರೆ ಒಂದು ಅಂತ ಶುರು, ಒಂದರಿಂದ ಶುರು ಆಗ್ತದೆ. ಇದಕ್ಕೆ ಕೊನೆ ಇಲ್ಲ. ಆದರೆ ಇದು ಆದ್ದರಿಂದ ಇದು ಅಪರಿಮಿತ ಗಣ ಅಂತ ಹೇಳ್ಕೊಡ್ ಹೇಳಿಕೊಡ್ಲಾಗ್ತದೆ. ಇನ್ನು ನೆಕ್ಸ್ಟ್ ನೋಡೋಣ ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳನ್ನು ಹೋಲ್ ನಂಬರ್ಸ್ ಅಂತ ಕರಿತೇವೆ. ಸ್ವಾಭಾವಿಕ ಸಂಖ್ಯೆಗಳು ಒಂದರಿಂದ ಶುರುವಾದರೆ ಪೂರ್ಣ ಸಂಖ್ಯೆಗಳು ಸೊನ್ನೆಯಿಂದ ಶುರುವಾಗುತ್ತವೆ. ಡಬ್ಲ್ಯೂ ಎಂಬ ಸಂಕೇತದಿಂದ ನಾವು ಅದನ್ನು ಗಣವನ್ನು ಸೂಚಿಸ್ತೇವೆ. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಇಂತಹ ಸಂಖ್ಯೆಗಳು ಇವುಗಳು ಕೂಡ ಅಪರಿಮಿತ ಗಣ, ಕೊನೆ ಇಲ್ಲ ಇದಕ್ಕೂ ಕೂಡ. ಇನ್ನು ನೆಕ್ಸ್ಟ್ ಅದ್ರ ಮುಂದೆ ಬರ್ತದ ಪೂರ್ಣಾಂಕಗಳು. ಇದಕ್ಕೆ ಇಂಟೀಜರ್ಸ್ ಅಂತ ಕರಿತೇವೆ. ಇದನ್ನು ಝೆಡ್ ಎಂಬ ಸಂಕೇತದಿಂದ ಸೂಚಿಸ್ತೇವೆ. ಅಂದ್ರೆ ಜರ್ಮನ್ ಆ ಯಾಕೆ ಬಳಸೋದಿಲ್ಲ ಅಂದರೆ ಇದು ಜರ್ಮನ್ ಪದ ಜಹಲೆನ್ ಎಂಬ ಪದದಿಂದ ಅದರಲ್ಲಿರುವಂಥ ಝೆಡ್ ಫಸ್ಟ್ ಲೆಟರ್ ತಗೊಂಡಿದ್ದಾರೆ. ಜಹಲೆನ್ ಅಂದರೆ ಎನಿಸುವಂಥ ಅರ್ಥ ಇದಕ್ಕೆ. ಇಲ್ಲಿ ನಾವು ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು ಇವುಗಳಿಗೆ ಪೂರ್ಣ ಸಂಖ್ಯೆಗಳಂತ ಹೇಳ್ತೇವಲ್ಲ, ಅದೇ ಇದರ ಎಡಭಾಗದ ಸಂಖ್ಯೆಗಳು minus one, minus two, minus ಸಂಖ್ಯೆಗಳನ್ನು ಬರೆದ್ರೆ ಎಡಭಾಗದಲ್ಲಿ ಮೈನಸ್ ಸಂಖ್ಯೆಗಳು, ಬಲಭಾಗದಲ್ಲಿ ಪ್ಲಸ್ ಇರುವಂಥ ಸಂಖ್ಯೆಗಳು, ಮಧ್ಯದಲ್ಲಿ ಸೊನ್ನೆ, ಇವುಗಳನ್ನು ನಾವು ಪೂರ್ಣಾಂಕಗಳ ಗಣ ಅಂತ ಹೇಳ್ತೀವಿ. ಅಂದ್ರೆ ಧನ ಸಂಖ್ಯೆಗಳು, ಋಣ ಸಂಖ್ಯೆಗಳು ಮತ್ತು ಸೊನ್ನೆಯನ್ನು ಒಳಗೊಂಡ ಗಣಕ್ಕೆ ಇದು ಕೂಡ ಒಂದು ಅಪರಿಮಿತ ಗಣ, ಇದು ಪೂರ್ಣಾಂಕಗಳಂತ ಹೇಳ್ತೇವೆ. ಈ ಎಲ್ ಮು ಇದು ಸ್ವಾಭಾವಿಕ ಸಂಖ್ಯೆಗಳಿಗಿಂತ ಅತಿ ದೊಡ್ಡ ದೊಡ್ಡದು ಯಾವುದು? ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳು ಕೂಡ ದೊಡ್ಡ ಗಣ ಯಾವುದು? ಪೂರ್ಣಾಂಕಗಳು. ಪೂರ್ಣಾಂಕಗಳಲ್ಲಿ ಇವೆರಡೂ ಕೂಡ ಗಣಗಳು ಬರ್ತಾವ. ಇನ್ನು ನೆಕ್ಸ್ಟ್ ಭಾಗಲಬ್ಧ ಸಂಖ್ಯೆಗಳಂತ ಏನು ಅನ್ನೋದನ್ನು ನೋಡೋಣ. ಭಾಗಲಬ್ಧ ಸಂಖ್ಯೆಗಳು ಅಂದ್ರೆ ರ್ಯಾಷನಲ್ ನಂಬರ್ಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಭಾಗಲಬ್ಧ ಅಂದ್ರೆ ಕೋಶಂಟ್, ರೇಷಿಯೋ ಅಂದರೆ ಇಲ್ಲಿ ಅನುಪಾತ ಅಂತ ಹೇಳ್ತೀವಿ. ಯಾವ ಸಂಖ್ಯೆಗಳನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಿಕ್ಕೆ ಬರುತ್ತದೆ? ಇಲ್ಲಿ ಪಿ ಮತ್ತು ಕ್ಯೂಗಳು ಏನಾಗಿರ್ತವು? ಪೂರ್ಣಾಂಕಗಳು ಮತ್ತು Q is not equal to zero ಆಗಿರಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದೇವೆ. ಅಂದರೆ ಇಲ್ಲಿ ನೋಡೋಣ ನಾವು, ಅಂದರೆ ಯಾವ ಸಂಖ್ಯೆಗಳಿಗೆ ನಾವು ಅಂತೇವಿ, ಇದನ್ನು ಕ್ಯೂ ಎಂಬ ಅಕ್ಷರದಿಂದ ಸೂಚಿಸ್ತೇವೆ. Three by four, four by seven, zero ಕೂಡ ಒಂದು ಭಾಗಲಬ್ಧ ಸಂಖ್ಯೆ. ಮೈನಸ್ ಸಂಖ್ಯೆಗಳು ಕೂಡ ಭಾಗಲಬ್ಧ ಸಂಖ್ಯೆಗಳ ಗಣದಲ್ಲೇ ಬರುತ್ತದೆ. ಮೈನಸ್ ಎಂಟು ಬೈ ಆರು, ಐದು ಇಂತಹ ಗಣಗಳನ್ನು ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳುತ್ತೇವೆ. ಈಗ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ನಾನು ಒಂದು ನನ್ನ ಹತ್ರ ಒಂದು ಕೇಕ್ ಇದೆ ಅಂತ ತಿಳ್ಕೊಳ್ಳೋಣ. ಈಗ ಹಾಂ ಕೇಕನ್ನು ನಾನು ನಾಲ್ಕು ಭಾಗ ಮಾಡಿದೆ. ಅದರಲ್ಲಿ ಒಂದು ಭಾಗವನ್ನು ನಾನೇನು ಮಾಡ್ತಾಯಿದ್ದೇನೆ, ಭಾಗಲಬ್ಧ ಸಂಖ್ಯೆಯಾಗಿ ಬರಿತೇನೆ. ಅಂದ್ರೆ ನಾಲ್ಕು ಭಾಗ, ಒಂದು ಭಾಗವನ್ನು ನಾನು ಈಗ ಕಲ ಈಗ ತೋರಿಸ್ತಾ ಇದ್ದೇನಲ್ಲ, ಒಂದು ಭಾಗ ಅಂದ್ರೆ ನಾಲ್ಕರ ಒಂದು ಭಾಗ ಅಂತ ಹೇಳ್ತೇವೆ. ಅದೇ ರೀತಿ ಈಗ ನಾನು ಕೆಳಗೆ ಈಗ ಸೊನ್ನೆ ಬರೆದು ಮೇಲೆ ಎರಡಂತ ಬರಿತೇನೆ. ಸೊನ್ನೆ ಕೆಳಗೆ ಸೊನ್ನೆ ಬರೆದ್ರೆ ಅದಕ್ಕೇನೂ ಅರ್ಥನೇ ಇಲ್ಲ, ಹೌದಾ? ಸೊನ್ನೆ ಎರಡು ಭಾಗ ಏನೂ ಅರ್ಥ ಇಲ್ಲ, ಹೌದಿಲ್ಲ? ಅದಕ್ಕೆ ಅವ್ರು ಹೇಳ್ತಾ ಇದ್ದಾರಲ್ಲಿ ಏನು ಹೇಳ್ತಾ ಇದ್ದಾರೆ, Q is not equal to zero ಅಂದರೆ ಕ್ಯೂ ಝೀರೋ ಆಗಿರಬಾರ್ದು. ಕ್ಯೂ ಝೀರೋ ಆಗಿರಬಾರ್ದು ಅಂದರೆ ಕ್ಯೂ ಝೀರೋ ಬರಿಬಾರ್ದು. ಕ್ಯೂ ಝೀರೋ ಬಿಟ್ಟು ಬೇರೆ ಯಾವುದು ಸಂಖ್ಯೆಯನ್ನು ನೀವು ತೆಗೆದುಕೊಳ್ಬಹುದು. ಮೇಲೆ ಪಿಗೆ ನೀವು ಝೀರೋ ಬರೆದ್ರೆ ನಡೀತದ ಅಂತ ಹೇಳ್ತಾ ಇದ್ದಾರೆ ಅವರು. ಅದಕ್ಕೆ ಇಲ್ಲಿ ತಿಳ್ಕೊ ತಿಳಿಯೋ ಸಲುವಾಗಿ ನಾನಿಲ್ಲಿ ಬರ್ದಿರೋದು. ಈಗ ಬರೀ ಒಂದು ಸಂಖ್ಯೆ ಬರ್ದೇನೆ, ಈಗ ನೋಡ್ತಾ ಇದ್ರಿ ಇಲ್ಲ, ಐದು ಅಂತ ಬರ್ದೇನೆ, ಅಥವಾ ಈಗ ಆರು ಅಂತ ಬರೀನು. ಆರು ಕೂಡ ಭಾಗಲಬ್ಧ ಹೇಗೆ? ಪಿ ಬೈ ಕ್ಯೂ ರೂಪದಲ್ಲಿ ಇಲ್ಲಲ್ಲ, ಆದ್ದರಿಂದ ನಾವು ಆರು ತಗೊಂಡ್ರೆ ಕೆಳಗೇನು ಒಂದಂತ ಬರ್ಕೋಬೇಕು. ಆದರೆ ಸಿಕ್ಸ್ ಬೈ ಒನ್ ಈಗ ಪಿ ಬೈ ಕ್ಯೂ ರೂಪದಲ್ಲಿ ಇದೆ, ಹೌದಿಲ್ಲ? ಯಾವುದೇ ಒಂದು ಸಂಖ್ಯೆನೂ ಕೂಡ ಏನೋ ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ತದ.
ಈಗ ನೋಡೋಣ ಸಮಾನ ಭಾಗಲಬ್ಧ ಸಂಖ್ಯೆಗಳಂದರೆ ಏನು. ಈಗ ಒನ್ ಬೈ ಟು ಅಂತ ತಗೊಂಡೇನೆ ಇಲ್ಲಿ. ಇಲ್ಲೇ ಕೆಲವು ನಂಬರ್ಸ್ ತಗೊಂಡೇನೆ ನೋಡಿರಿ. Two by four, ten by twenty, twenty by twenty by fifty, forty seven by ninety four ಇತ್ಯಾದಿ ಅಂತ. ಈಗ ಇದನ್ನು ನಾನಿಲ್ಲಿ ಇಲ್ಲಿ ಮಾಡ್ತೀನಿ, ಕಟ್ತಾ ಹೊಡಿತೀನಿ. ಎರಡು ಒಂದಲೇ ಎರಡು ಎರಡಲೇ, ಹತ್ತು ಒಂದಲೇ ಹತ್ತು ಎರಡಲೇ, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಎರಡಲೇ, ನಲ್ವತ್ತೇಳು ಒಂದಲೇ ನಲ್ವತ್ತೇಳು ಎರಡಲೇ ತೊಂಬತ್ನಾಲ್ಕು. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ನಾನು ಭಾಗಿಸಿದರೆ ಇದು one by two, one by two, one by two ಅಂತ ಬಂತು. ಅಂದ್ರೆ ಇಲ್ಲಿ ನಾನು ಏನು ತಗೊಂಡಿದ್ದೆ ಒನ್ ಬೈ ಟು, ಅದೇ ಒನ್ ಬೈ ಟು ಇಲ್ಲಿ ಭಾಗಾಕಾರ ಮಾಡಿದರೂ ಕೂಡ ಅದೇ ಬಂತು. ಅದಕ್ಕೆ ಇದನ್ನು ಸಮಾನ ಭಾಗಲಬ್ಧ ಸಂಖ್ಯೆ ಅಂಥೇಳಿ ನಾವು ಕರಿತೀವಿ. ಈ ಒಂದು ಟಾಪಿಕಲ್ಲಿ ನಾವಿದು ಇಂಪಾರ್ಟೆಂಟ್ ಒಂದು ಉದಾಹರಣೆಯನ್ನು, ಅಭ್ಯಾಸದಲ್ಲಿ ಇರುವಂಥ ಉದಾಹರಣೆಯನ್ನು ಕೂಡ ನಾನೇನು ಮಾಡಿದ್ದೇನೆ ಇಲ್ಲಿ ಬಿಡಿಸಿದ್ದೇನೆ. ಅದನ್ನೇ ನಾವೀಗ ಚರ್ಚೆ ಮಾಡೋಣ. ಒಂದು ಮತ್ತು ಎರಡರ ನಡುವಿನ ಐದು ಭಾಗಲಬ್ಧ ಸಂಖ್ಯೆ ಬರೀರಿ ಅಂತ ಹೇಳಿದ್ದಾರೆ. ಈಗ ನೋಡಿ, ಇದು ಒಂದು ನಾನು ಸಂಖ್ಯಾ ರೇಖೆಯನ್ನು ಮಾಡೇನಿ. ಸಂಖ್ಯಾ ರೇಖೆ ಮಿಡಲ್ ಏನು ಬರ್ತೈತಿ, ಸೊನ್ನೆ ಬರ್ತೈತಿ. ಬಲಭಾಗದಲ್ಲಿ plus one, plus two, plus three ಈಗ ಕಂಟಿನ್ಯೂ ಆಗ್ತದೆ. ಎಡಭಾಗದಲ್ಲಿ minus one, minus two, minus three ಈ ಸಂಖ್ಯೆಗಳು ಬರ್ತಾವೆ. ಈಗ ನಮಗೇನು ಹೇಳ್ತಾ ಇದ್ದಾರೆ, ಒಂದು ಮತ್ತು ಎರಡರ ನಡುವೆ, ಇಲ್ಲಿ ನೋಡಿರಿ, ಇದು ಒಂದು ಇದೆ, ಇದು ಎರಡೈತೆ. ಒಂದು ಮತ್ತು ಎರಡರ ನಡುವಿನ ಭಾಗಲಬ್ಧ ಸಂಖ್ಯೆ ಬರೀರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೊಂದು ಒಂದು ಟೆಕ್ನಿಕ್ ಇದೆ, ಆ ಒಂದು ಟೆಕ್ನಿಕನ್ನು ನೀವಿಲ್ಲಿ ಬಳಸಿ ಮಾಡ್ಬೋದು. ಈಗ ನಮಗೆ ಎಷ್ಟು ಬೇಕಾಗಿದೆ ಭಾಗಲಬ್ಧ ಸಂಖ್ಯೆ? ಐದು ಭಾಗಲಬ್ಧ ಸಂಖ್ಯೆಗಳೇನು ನಮಗಿಲ್ಲಿ ಬೇಕಾಗಿದೆ. ಆದ್ದರಿಂದ ನಾವು ಫಸ್ಟೇನ ನಮಗೆ ಬೇಕಾಗಿರುವ ಭಾಗಲಬ್ಧ ಸಂಖ್ಯೆ ಎಷ್ಟು? ಐದು ಅಂತ ಬರ್ಕೋಬೇಕು. ಛೇದವನ್ನು ನಾವೀಗ ಪಿ ಬೈ ಕ್ಯೂ ರೂಪದಲ್ಲಿ ಬರ್ಕೋಬೇಕಲ್ಲ. ಈಗ ಬರೀ ಒಂದು ಮತ್ತು ಎರಡಿದೆ ಅಲ್ಲ, ಇದು ಛೇದವು ಫೈವ್ ಪ್ಲಸ್, ಈಗ ಐದು ಭಾಗಲಬ್ಧ ಸಂಖ್ಯೆ ಅಂದ್ರೆ ಐದಕ್ಕೆ ಒಂದು ಕೂಡಿಸೋದು is equal to ಆರು ಅಂತ ಬರ್ಕೊಳ್ಳೋದು. ಇದನ್ನ ಈಗ ಯಾವುದೇ ಈಗ ಐದು ಭಾಗಲಬ್ಧ ಸಂಖ್ಯೆ ಅಂದ್ರೆ ಐದಕ್ಕೆ ಒಂದು ಕೂಡಿಸೋದು ಅಂದ್ರೆ ಆರು ಆತು. ಈಗ ಆರು ಭಾಗಲಬ್ಧ ಸಂಖ್ಯೆ ಅಂತ ಕೇಳಿದ್ರೆ ಆರು ಅಂತ ತೆಗೆದುಕೊಳ್ಳೋದು. ಫೈವ್ ಫ ಆರು ಪ್ಲಸ್ ಒನ್ ಯಾವುದೇ ಕೊಡಲಿ, ಎಷ್ಟೇ ಕೊಡಲಿ, ಪ್ಲಸ್ ಒನ್ ಕೂಡಿಸೋದು ಅದಕ್ಕೆ. ಈಗ ಏಳು ಭಾಗಲಬ್ಧ ಸಂಖ್ಯೆ ಹೇಳಿದ್ರೆ ಏಳು ಪ್ಲಸ್ ಒಂದು is equal to ಎಂಟು ಅಂತ ಆಗ್ತದೆ. ಈಗ ಐದು ಅಂದ್ರೆ ಐದು ಪ್ಲಸ್ ಒಂದು ಆರು ಅಂತ ತಗೊಳ್ಳೋದು. ಅಂದರೆ ಛೇದ ಆರು ಇರಬೇಕು, ಹೌದಾ? ಈಗ ನನಗೇನು ಹೇಳಿದಾರ, ಒಂದು ಮತ್ತು ಎರಡರ ನಡು ಕೇಳಾರಿಲ್ಲ, ಒಂದು ಅಂಶ ಮತ್ತು ಛೇದ ಎರಡೂ ಕೂಡ ನಾವೇನು ಆರಲ್ಲೇ ಏನು ಮಾಡೋದು, ಇಟ್ಕೊಳ್ಳೋದು ಆರು. ಒಂದು ಇಲ್ಲಿ ಒಂದು ಮತ್ತು ಎರಡು, ಅದಕ್ಕೆ ಒಂದು ಗುಂಡ್ಲೆ ಆರು ಅಪಾನ್ ಒಂದು ಗುಂಡ್ಲೆ ಆರು, ಆರು ಅಪಾನ್ ಆರು ಇಟ್ಕೊಂಡಿನಿ ಅಂದ್ರೆ ಸಿಕ್ಸ್ ಬೈ ಸಿಕ್ಸ್ ಆತು. ಮತ್ತು ಇಲ್ಲೇ ಎರಡು, ಎರಡು ಗುಂಡ್ಲೆ ಆರು ಅಪಾನ್ ಒಂದು, ಒಂದು ಗುಂಡ್ಲೆ ಆರು ಅಂದ್ರೆ ಆರು ಎರಡಲೆ ಹನ್ನೆರಡು ಅಪಾನ್ ಆರು ಅಂತ ಇಟ್ಕೊಂಡಿನಿ. ಈಗ ಆರು ಅಪಾನ್ ಆರು ಮತ್ತು ಹನ್ನೆರಡು ಅಪಾನ್ ಆರರ ನಡುವಿನ ಐದು ಭಾಗಲಬ್ಧ ಸಂಖ್ಯೆ ನಂಗೆ ಬರೀಲಿಕ್ಕೆ ಬರ್ತದಲ್ಲ. ಈಗ ಈಗ ಆರು ಅಪಾನ್ ಆರು ಇದನ್ನ ಬಿಟ್ಟು ಇದಕ್ಕೆ ಒನ್ ಪ್ಲಸ್ ಒನ್ ಮಾಡೋದು ಅಂದ್ರೆ seven upon six, eight upon six, nine upon six, ten upon six, eleven upon six. ಅಂದ್ರೆ ಆರು ಅಪಾನ್ ಆರು ಮತ್ತು ಹನ್ನೆರಡು ಅಪಾನ್ ಆರರ ನಡುವು ನಾನು ಐದು ಭಾಗಲಬ್ಧ ಸಂಖ್ಯೆಯನ್ನು ಬರ್ಕೊಂಡು ಈಗ seven upon six, seven, eight, nine, ten, eleven ಅಂದ್ರೆ ಸೆವೆನ್ ಅಪಾನ್ ಸಿಕ್ಸ್ ಅಂದ್ರೆ ಪಿ ಬೈ ಕ್ಯೂ ರೂ ಕ್ಯೂ ರೂಪದಲ್ಲಿ ಬರ್ದೇನಲ್ಲ ನಾನು. ಛೇದ ಸೇಮ್ ಇರಬೇಕು, ಅದನ್ನ ಮಾತ್ರ ನೆನ್ಪಿಟ್ಕೋಬೇಕು, ಹೌದಾ? ಆದ್ದರಿಂದ ಇವೇನಿವ ಒಂದು ಮತ್ತು ಎರಡರ ನಡು ಐದು ಭಾಗಲಬ್ಧ ಸಂಖ್ಯೆಗಳನ್ನು ಬರೆದೆ. ಈಗ ನಾನು ಕೇಳ್ಬೋದು ನೀವು, ಏನಪ್ಪ ಒಂದು ಮತ್ತು ಎರಡರ ನಡು ಐದ ಭಾಗಲಬ್ಧ ಸಂಖ್ಯೆ ಬರ್ತಾವೇನ್ರಿ ಕೇವಲ? ಇಲ್ರಿ, ಅವು ಅಪರಿಮಿತ ಭಾಗಲಬ್ಧ ಸಂಖ್ಯೆಗಳನ್ನು ನಾವು ಬರಿಬಹುದು, ಎಷ್ಟು ಬೇಕಾದಷ್ಟು ಬರೀಬಹುದು. ಆಗ ಆದ್ದರಿಂದ ಇದೊಂದು ಸೂಚನೆ, ಇದು ಇಂಪಾರ್ಟೆಂಟ್. ಇದು ನೋಡಿರಿ, ಯಾವುದೇ ಎರಡು ದತ್ತ ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತ ಭಾಗಲಬ್ಧ ಸಂಖ್ಯೆಗಳು ಇರ್ತಾವು ಅಂಥೇಳಿ ನೀವು ತಿಳ್ಕೊಬೇಕು, ಇದನ್ನೇ ಇಂಪಾರ್ಟೆಂಟ್. ಹಾಗಾದರೆ ಇಲ್ಲಿ ಐದು ಭಾಗಲಬ್ಧ ಸಂಖ್ಯೆ ಬಂದು, ಹೌದಿಲ್ಲ? ಈಗ ನಾನು ಆರ ಯಾಕೆ ಇಟ್ಕೊಂಡ್ರಿ? ನಾನು ಬೇರೆ ಸಂಖ್ಯೆ ಇಟ್ಕೊಳ್ಳಿಕ್ಕೆ ಬರೋದಿಲ್ಲೇನು? ಇಟ್ಕೊಳ್ಳಿಕ್ಕೆ ಬರ್ತದ. ಈಗ ನಾನು ಆರೇ ಇಟ್ಕೋಬೇಕಂತ ಏನಿಲ್ಲ, ನಾನೀಗ ಹತ್ತು ಇಟ್ಕೋತೇನಂತ ಇಟ್ಕೊಂಡು ಒನ್ ಇಲ್ಲಿ ನೋಡಿ, one into ten upon one into ten ಅಂದ್ರೆ ಟೆನ್ ಅಪಾನ್ ಟೆನ್. ಒಂದು ಮತ್ತು ಎರಡರ ನಡು ಕೇಳಿದಾರೆ, ಹೌದಿಲ್ಲ? Two into ten upon one into ten ಅಂದ್ರೆ ten into twenty upon ten. Ten by ten ಮತ್ತು ಟ್ವೆಂಟಿ ಬೈ ಟೆನ್ ನಡು ನಾನು ಐದು ಭಾಗಲಬ್ಧ ಸಂಖ್ಯೆ ಬರಿಬಹುದಲ್ಲ. ಹನ್ನೊಂದು ಅಪಾನ್ ಹತ್ತು, ಹನ್ನೆರಡು ಅಪಾನ್ ಹತ್ತು, ಹದಿಮೂರು ಅಪಾನ್ ಹತ್ತು, ಹದಿನಾಲ್ಕು ಅಪಾನ್ ಹತ್ತು, ಹದಿನೈದು ಅಪಾನ್ ಹತ್ತು. ನೋಡಿರಿ, ಒಂದು ಎರಡು ಮೂರು ನಾಲ್ಕು ಐದು ಇನ್ನೂ ಕೂಡ ಕಂಟಿನ್ಯೂ ಬರ್ತದೆ. ಅದೇ ಹೇಳ್ತಾ ಇರೋದಿಲ್ಲೇ, ಕೆಳಗೆ ಛೇದ ಮಾತ್ರ ಏನಿರಬೇಕು, ಸಮ ಇರಬೇಕು. ನಾವು ಅದೇ ಸಂಖ್ಯೆ ತಗೋಬೇಕಂತೇನಿಲ್ಲ, ನೀವು ಯಾವುದು ಸಂಖ್ಯೆನೂ ಕೂಡ ತೆಗೆದುಕೊಳ್ಬಹುದು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ನೆಕ್ಸ್ಟ್, ಈಗ ಈ ಪಾಠದ ಸಂಖ್ಯಾ ಪದ್ಧತಿ ಪಾಠದಲ್ಲಿ ಇರುವಂತಹ ಅಭ್ಯಾಸವನ್ನು ನೋಡೋಣ. ಅಭ್ಯಾಸ ಒನ್ ಪಾಯಿಂಟ್ ಒನ್. ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆಯೇ, ನೀವು ಅದನ್ನು ಪಿ ಬೈ ಕ್ಯೂ ರೂಪದಲ್ಲಿ, ಅಂದರೆ ಪಿ ಮತ್ತು ಕ್ಯೂ is ಇವು ಪೂರ್ಣಾಂಕಗಳು, is Q is not equal to zero ಬರೆಯಬಹುದೇ ಅಂತ ಇಲ್ಲಿ ನಮ್ಗೆ ಕ್ವಶನ್ ಕೇಳ್ಯಾರ. ಈಗ ನಾವು ಭಾಗಲಬ್ಧ ಸಂಖ್ಯೆ ಈಗಾಗಲೇ ನಾವು ಚರ್ಚೆ ಮಾಡಿದ್ವಿ, ಹೌದಿಲ್ಲ? ಈಗಾಗಲೇ ನಾವು ಏನು ಚರ್ಚೆ ಮಾಡಿದ್ವಿ, ಪಿ ಬೈ ಕ್ಯೂ ರೂಪದಲ್ಲಿ ಬರೆಯೋದು ಅಂತ. ಸೊನ್ನೆಯನ್ನು ಕೂಡ ಪಿ ಬೈ ಕ್ಯೂ ರೂಪದಲ್ಲಿ ಬರೀಲಿಕ್ಕೆ ಬರ್ತದೇನು? ಹೌದು.
ಸೊನ್ನೆಯೂ ಕೂಡ ಒಂದು ಭಾಗಲಬ್ಧ ಸಂಖ್ಯೆ. ಹೇಗೆ? ಸೊನ್ನೆ ಸೊನ್ನೆ ಕೆಳಗೆ ನಾನು ಒಂದು, ಈಗಾಗಲೇ ನಾನು ಆಗಲೇ ಹೇಳಿದಲ್ಲ, ಸೊನ್ನೆ ಕೆಳಗೆ ನಾನು ಒಂದು ಬರ್ಕೊಂಡ್ರೆ ಪಿ ಬೈ ಕ್ಯೂ ರೂಪದಲ್ಲಿ ಆಯ್ತು, ಹೌದಿಲ್ಲ? ಸೊನ್ನೆ ಕೆಳಗೆ ನಾನು ಡಿವೈಡೆಡ್ ಬೈ ಟೂ ಬರೆದೆ ಸೊನ್ನೆ ಬೈ ಟೂ, ಸೊನ್ನೆ ಬೈ ತ್ರೀ ಈ ಥರ ಬರ್ಕೊಂಡು ಸೊನ್ನೆಯು ಕೂಡ ಏನದು? ಪೂರ್ಣಾಂಕ. ಝೆಡ್ ಅಂದರೆ ಏನು? ಪೂರ್ಣಾಂಕದ ಗಣದಲ್ಲಿ ಬರುತ್ತದೆ ಅಂಥೇಳಿ. ಆದ್ದರಿಂದ ಸೊನ್ನೆ by one P by Q ರೂಪದಲ್ಲಿ ಬರೀಲಿಕ್ಕೆ ಬರುತ್ತದೆ, ಹೌದು ಅಂಥೇಳಿ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಮೂರು ಮತ್ತು ನಾಲ್ಕರ ನಡುವಿನ ಆರು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ, ಹೌದಾ? ಈಗ ನಾವು ಹಿಂದಿನ ಮೆಥಡ್ ಪ್ರಕಾರ ಮಾಡೋಣ ಅಂತ. ನಮಗೆ ಬೇಕಾಗಿರೋ ಭಾಗಲಬ್ಧ ಸಂಖ್ಯೆಗಳು ಎಷ್ಟು? ಆರು. ಛೇದವನ್ನು ಆರಕ್ಕೆ ಒಂದು ಕೂಡಿಸಿದ್ರೆ ಏಳಾತು. ಛೇದ ಒಟ್ಟು ಏಳು ಬರ್ಬೇಕು ನಮಗೆ. ಅದಕ್ಕೆ ಮೂರು ಮತ್ತು ನಾಲ್ಕು, ಮೂರು ಗುಂಡ್ಲೆ ಏಳು ಅಪಾನ್ ಒಂದು ಗುಂಡ್ಲೆ ಏಳು, ಏಳು ಮೂರಲೆ ಇಪ್ಪತ್ತೊಂದು ಅಪಾನ್ ಏಳು, ನಾಲ್ಕು ಏಳೆ ಇಪ್ಪತ್ತೆಂಟು ಅಪಾನ್ ಏಳು, ಏಳೇ ಇರಬೇಕು ಕೆಳಗೆ ಛೇದ. ಇಪ್ಪತ್ತೊಂದು ಅಪಾನ್ ಏಳು ಮತ್ತು ಇಪ್ಪತ್ತೆಂಟು ಅಪಾನ್ ಏಳರ ನಡುವಿನ ಆರು ಭಾಗಲಬ್ಧ ಸಂಖ್ಯೆ. ಇಪ್ಪತ್ತೊಂದು ಅಪಾನ್ ಏಳು ಬಿಟ್ಟು ನೆಕ್ಸ್ಟ್ ನಂಬರ್ ಇಪ್ಪತ್ತೆರಡು ಅಪಾನ್ ಏಳು, ಇಪ್ಪತ್ತ್ಮೂರು ಅಪಾನ್ ಏಳು, ಇಪ್ಪತ್ತ್ನಾಲ್ಕು ಅಪಾನ್ ಏಳು, ಇಪ್ಪತ್ತೈದು ಅಪಾನ್ ಏಳು, ಇಪ್ಪತ್ತಾರು ಅಪಾನ್ ಏಳು, ಇಪ್ಪತ್ತೇಳು ಅಪಾನ್ ಏಳು, ಈ ಥರ ಒಂದು ಎರಡು ಮೂರು ನಾಲ್ಕು ಐದು ಆರು ಭಾಗಲಬ್ಧ ಸಂಖ್ಯೆಗಳನ್ನು ನಾನು ಮೂರು ಮತ್ತು ನಾಲ್ಕರ ನಡುವಿನ ಆರು ಭಾಗಲಬ್ಧ ಸಂಖ್ಯೆಗಳನ್ನು ಬರೆದೆ. ಈಗ ನಾನು ಏಳೇ ತಗೊಂಡೇನೆ. ಇದು ನಾನು ಈಸಿ ಮೆಥಡ್ ಅಂತ ಹೇಳ್ತಾ ಇರೋದು. ನೀವು ಏಳೇ ತಗೋಬೇಕಂತೇನಿಲ್ಲ, ನೀವು ಹತ್ತನ್ನು ಕೂಡ ಛೇದವನ್ನು ಹತ್ತನ್ನು ಕೂಡ ತಗೊಂಡು ಲೆಕ್ಕ. ಇಲ್ಲಿ ಹತ್ತು ಬೈ ಹತ್ತಿಟ್ಟರೆ ಏನಾಯ್ತು? ಹತ್ತು ಮೂರಲೆ ಮೂವತ್ತು ಬೈ ಹತ್ತಾತು. ಇಲ್ಲೂ ಹತ್ತು ಬೈ ಹತ್ತಿಟ್ಟರೆ ಹತ್ತು ನಾಲ್ಕಲೆ ನಲ್ವತ್ತು ಬೈ ಹತ್ತಾತು. ಮೂವತ್ತು ಮತ್ತು ನಲ್ವತ್ತರ ನಡುವೆ ನಾನು ಆರು ಭಾಗಲಬ್ಧ ಸಂಖ್ಯೆಯನ್ನು ಬರೀಬಹುದು. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. ಮೂರನೇ ಒಂದು ಪ್ರಶ್ನೆಗೆ ನೋಡೋಣ. ಮೂರನೇ ಒಂದು ಪ್ರಶ್ನೆ ಇಲ್ಲೇ ತ್ರೀ ಬೈ ಫೈವ್ ಮತ್ತು ಫೋರ್ ಬೈ ಫೈವ್ ಇವುಗಳ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈಗ ಹಿಂದಿನ ಎರಡು ಪ್ರಶ್ನೆಯಲ್ಲಿ ಬರೇ ಹೋಲ್ ನಂಬರ್ ಅಷ್ಟೇ ಕೊಟ್ಟಿದ್ರು. ಈಗೇನು ಕೊಟ್ಟಿದ್ದಾರೆ ಇಲ್ಲಿ? ಭಾಗಲಬ್ಧ ಸಂಖ್ಯೆನೇ ಕೊಟ್ಟಿದ್ದಾರೆ. ಸೇಮ್ ಮೆಥಡೇ ಮಾಡೋದು. ಹಾಂ, ಇಲ್ಲೇ ನಾವು ಏನು ಮಾಡ್ಕೋದು? ಛೇದವನ್ನು ಸಮಗೊಳಿಸ್ಬೇಕು. ಆದ್ದರಿಂದ ನಮಗೆ ಬೇಕಾಗಿರುವ ಭಾಗಲಬ್ಧ ಸಂಖ್ಯೆಗಳು ಐದು, ಐದು ಭಾಗಲಬ್ಧ ಸಂಖ್ಯೆ ಅಲ್ಲ, ಛೇದವನ್ನು ಫೈವ್ ಪ್ಲಸ್ ಒನ್ ಸಿಕ್ಸ್ ಅಂತ ಇಟ್ಕೊಳ್ಳೋದು. Three by five first one ಏನೈತಿ ತ್ರೀ ಬೈ ಫೈವ್ ಇಟ್ಕೊಳ್ಳೋದು, ಗುಂಡ್ಲೆ ಸಿಕ್ಸ್ ಬೈ ಸಿಕ್ಸ್. ಈ ಸಿಕ್ಸನ್ನು ಎರಡು ಕುಚ್ ಅಂಶ ಮತ್ತು ಛೇದಕ್ಕೆ ಇಟ್ಕೊಳ್ಳೋದು. ಆರು ಮೂರಲೆ ಹದಿನೆಂಟು ಬೈ ಆರು ಐದಲೆ ಮೂವತ್ತು ಮತ್ತು four by five. Next number ಏನು? Four by five into six by six. ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಆರು ಐದಲೆ ಮೂವತ್ತಂತ ಇಟ್ಕೊಳ್ಳೋದು. ನೆಕ್ಸ್ಟ್ ಈಗ ಹದಿನೆಂಟು ಅಪಾನ್ ಮೂವತ್ತು ಮತ್ತು ಇಪ್ಪತ್ನಾಲ್ಕು ಅಪಾನ್ ಮೂವತ್ತರ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳು ಅಥವಾ ಮೂರು ಅಪಾನ್ ಐದು ಮತ್ತು ನಾಲ್ಕು ಅಪಾನ್ ಐದರ ನಡುವಿನ ಐದು ಭಾಗಲಬ್ಧ ಸಂಖ್ಯೆ ಹೀಗೂ ಕೂಡ ಬರಿಬಹುದು. ಈಗ ಹದಿನೆಂಟು ಅಪಾನ್ ಮೂವತ್ತು ಬಿಟ್ಟು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ಥರ ಬರ್ಕೊಂಡು ಕೆಳಗೆ ಛೇದ ಮೂವತ್ತೇ ಇರಬೇಕು.
ಹತ್ತೊಂಬತ್ತು ಬೈ ಮೂವತ್ತು, ಇಪ್ಪತ್ತು ಬೈ ಮೂವತ್ತು, ಇಪ್ಪತ್ತೊಂದು ಬೈ ಮೂವತ್ತು, ಇಪ್ಪತ್ತೆರಡು ಬೈ ಮೂವತ್ತು, ಇಪ್ಪತ್ತ್ಮೂರು ಬೈ ಮೂವತ್ತು. ಈ ಥರ ನಾನು ಐದು ಭಾಗಲಬ್ಧ ಸಂಖ್ಯೆಗಳನ್ನು ಬರೆದೆ. ಇದು ಈ ಲೆಕ್ಕಗಳು ಇಂಪಾರ್ಟೆಂಟ, ಇನ್ನೊಮ್ಮೆ ಲಕ್ಷ್ಯ ಕೊಟ್ಟು ಪ್ರಾಕ್ಟೀಸ್ ಮಾಡಿರಿ. ಈಗ ಸರಿಯಾ ತಪ್ಪ, ಹೌದಾ ಇಲ್ಲ ಮತ್ತು ಕಾರಣವನ್ನು ತಿಳಿಸ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ಹೇಳಿಕೆಗಳು ಕೊಟ್ಟಾರ, ಸರಿ ತಪ್ಪ ಮತ್ತು ಅದಕ್ಕೆ ಕಾರಣ ತಿಳಿಸ್ರಿ. ತಪ್ಪಾಗಿದ್ದರೆ ಅದಕ್ಕೆ ಕಾರಣ, ಅಥವಾ ಸರಿಯಾಗಿದ್ರೂ ಕೂಡ ಕಾರಣ ತಿಳಿಸ್ರಿ. ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯೂ ಒಂದು ಪೂರ್ಣ ಸಂಖ್ಯೆ, ಹೌದಾ? ಈಗ ನೋಡೋಣ, ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆ ಒಂದು ಪೂರ್ಣ ಸಂಖ್ಯೆ ಆಗಿರ್ತದ ಇಲ್ಲ? ಇಲ್ಲಿ ನೋಡ್ರಿ, ಇಲ್ಲಿ ಸ್ವಾಭಾವಿಕ ಸಂಖ್ಯೆ ಶುರು ಆಗ್ತೈತಿ ಒಂದರಿಂದ, ಹೌದಾ? ಪೂರ್ಣ ಸಂಖ್ಯೆ ಶುರು ಆಗ್ತೈತಿ ಸೊನ್ನೆಯಿಂದ. ಹಾಗಾದರೆ ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಪೂರ್ಣ ಸಂಖ್ಯೆ ಹೌದಾ ಇಲ್ಲ? ಹೌದಲ್ಲ? ಆದ್ರಿಂದ ನಿಜ. ಪೂರ್ಣ ಸಂಖ್ಯೆಯ ಗಣದಲ್ಲಿ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ಕೂಡ ಬರ್ತದ, ಆದ್ರಿಂದ ಒಂದನೇ ಹೇಳಿಕೆ ನಿಜ. ಪ್ರತಿಯೊಂದು ಪೂರ್ಣಾಂಕವೂ ಒಂದು ಪೂರ್ಣ ಸಂಖ್ಯೆ. ಈಗ ನಮಗ ತಪ್ಪು ಇದೆ, ಯಾಕಂದ್ರ ಪೂರ್ಣಾಂಕಗಳಲ್ಲಿ ಮೈನಸ್ ಸಂಖ್ಯೆಗಳು ಬರ್ತಾವೆ, ಕರೆ ಪೂರ್ಣ ಸಂಖ್ಯೆಗಳಲ್ಲಿ ಮೈನಸ್ ಸಂಖ್ಯೆ ಬರುವುದಿಲ್ಲ, ಆದ್ರಿಂದ ತಪ್ಪು. ಉದಾಹರಣೆ ಈಗ ಮೈನಸ್ ಎರಡು ಅಂತ ಒಂದು ಉದಾಹರಣೆ ತಗೊಂಡ್ರೆ ಮೈನಸ್ ಎರಡು ಪೂರ್ಣ ಸಂಖ್ಯೆಯ ಗಣದಲ್ಲಿ ಇಲ್ಲ. ಅದೇ ಮೈನಸ್ ಮೂರು ತಗೋಬೋದು, ಮೈನಸ್ ಐದು ಇಲ್ಲ. ನೆಕ್ಸ್ಟು, ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ, ಇದು ಕೂಡ ತಪ್ಪು ಹೇಳಿಕೆ. ಯಾಕಂದರೆ ಉದಾಹರಣೆ ಒನ್ ಬೈ ಟು ಅಥವಾ ತ್ರೀ ಬೈ ಫೋರ್ ಇದು ಪೂರ್ಣ ಸಂಖ್ಯೆಗಳ ಗಣದಲ್ಲಿ ಇಲ್ಲ, ಇದು ಒಂದು ಭಾಗಲಬ್ಧ ಸಂಖ್ಯೆ, ಆದ್ರಿಂದ ಇದು ಪೂರ್ಣ ಸಂಖ್ಯೆಗಳ ಗಣದಲ್ಲಿ ಬರುವುದಿಲ್ಲ. ಹಾಗಾದರೆ ಇವತ್ತು ನಾನು ಅದ್ ಒಂಬತ್ತನೇ ತರಗತಿ ಭಾಗ ಒಂದು ಅಧ್ಯಾಯ ಒಂದರಲ್ಲಿ ಸಂಖ್ಯಾ ಪದ್ಧತಿಯ ಇಂಟ್ರೊಡಕ್ಷನ್ ಮತ್ತು ಅಭ್ಯಾಸ ಒನ್ ಪಾಯಿಂಟ್ ಒನ್ನನ್ನು ಪೂರ್ಣವಾಗಿ ಹೇಳಿಕೊಟ್ಟಿದ್ದೇನೆ. ಹಾಗಾದರೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್, ಶೇರ್ ಮಾಡಿ ಅಂತ ಹೇಳಿ ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತೇನೆ.